ಚಳಿಯಪ್ಪ ಚಳಿ, ಇವತ್ತು ಫುಲ್ ಚಳಿ ಸ್ನೇಹಿತರೆ.
ಚಳಿ ಚಳಿ.
ಅಂತ ಹೋಟೆಲ್ಗೆ ಬಂದು ಹಾಲನ್ನ ಕಾಯಕ್ಕಿಟ್ಟು ಸ್ನೇಹಿತರೆ ನೋಡ್ಬೋದು, ಬೆಳಗಿನ ವಾತಾವರಣ ಫುಲ್ ಚಳಿ ಇತ್ತು. ದೇವ್ರಿಗೂ ಕೂಡ ಕೈನ ಮುಗಿದು ನಂತರ ಟೀ ಕಾಯಿಸೋಣ, ತುಂಬಾ ಚಳಿ ಇದೆ ಅಂತ ಟೀ ಕಾಯಿಸಿ ಸ್ನೇಹಿತರ. ಪಕ್ಕದಲ್ಲೇ ಬಾತ ರೆಡಿ ಮಾಡ್ಕೊಳ್ತಿದೆ. ಟೀಗೋಸ್ಕರ ಸ್ನೇಹಿತರು ಕೂಡ ಬಂದಿದ್ರು, ಟೀನ ಕಾಯಿಸ್ತಾ ಇದ್ದೀನಿ. ನೋಡ್ಬೋದು, ಟೀ ಚೆನ್ನಾಗಿ ರೆಡಿ ಆದ್ಮೇಲೆ ಟೀನ ಕೊಡ್ತಾ ಇದ್ದೀನಿ. ಸೂರ್ಯೋದಯ ಆಗ್ತಿತ್ತು ಸ್ನೇಹಿತರೆ, ನಾವು ಕೂಡ ಕೆಲಸನ ಮಾಡ್ತಾ ಇದ್ದೋ. ತುಂಬಾನೇ ಅದ್ಭುತವಂತ ಸೂರ್ಯೋದಯವನ್ನ ನೋಡಿಕೊಂಡು ಕೆಲಸವನ್ನ ಮಾಡ್ತಿದೆ ಸ್ನೇಹಿತರು. ಓಡೋ ಓಡೋ ಓಡಲೆ ಅನ್ನೋಂಗ ಓಡೋಯ್ತವ್ರೆ.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಏನಾರ ಏನೋ ಕೇಳ್ತಾವ್ರೆ, ಅದೇನೋ ಕೊಟ್ಬಿಡ್ರಿ, ಕಾಮಿಡಿ ಮಾಡ್ರಿ ಅಂತ ಅಂದ್ರೆ ವಿಡಿಯೋನ ಸುಮ್ನೆ ಹಿಂಗೆ ನೋಡ್ಕೊಂಡ್ ನಿಂತಿದ್ರಲ್ರಿ ರೇ ಕರಿಯಣ್ಣವ್ರೆ. ಈ ಚಳಿಗೆ ಯಾಕ್ರಿ ಮತ್ತ ಬತ್ತ ಅಲ್ವಾ ಕರಿಯಣ್ಣ ಅವ್ರೇ?
ಆಮೇಲೆ
ಇವತ್ತು ಹೊಡಿತಾರೋ ಚಳಿಗೆ ಖಾರವಾಗಿ ಟೊಮೊಟೊ ಬಾತು, ದೋಸೆ, ಪಲ್ಯ, ಚಟ್ನಿ, ಮೊಸರು ಬಜ್ಜಿ, ದೇವ್ರಿಗೆ ಒಂದು ದೋಸೆ. ವಾತಾವರಣ ಫುಲ್ಲು ಕೋಲ್ಡ್, ಜನನೂ ಸ್ವಲ್ಪ ಕಡಿಮೆ ಇದಾರೆ. ಚಳಿ ಏಟ್ಗೆ ಯಾರು ಇದು ಬಂದಿಲ್ಲ. ಆ ಒಂದು ಮಸಾಲೆ ದೋಸೆ ಆರ್ಡರ್ ಬಂತು ನೋಡ್ಬೋದು ಸ್ನೇಹಿತರೆ. ಬೆಳಗಿನ ಜಾವ ಕಸ್ಟಮರ್ ಸುಮಾರಾಗಿದ್ರು. ನಾವು ಕೂಡ ದೋಸೆ ಹಾಕೋದ್ರಲ್ಲೇ ಬಿಸಿ ಆಗಿದ್ದು. ಆನಂತರ ಎರಡು ಸೆಟ್ ದೋಸೆ ಬಂದಿದ್ದಾವೆ, ಎರಡೆರಡು ಮೂರು ಮೂರು ಅನ್ನೋಂಗೆ ಸೆಟ್ ದೋಸೆ ಬಂದಿದೆ ನೋಡ್ಬೋದು. ಸೆಟ್ ದೋಸೆನೂ ಹಾಕಿ ರೆಡಿನ ಮಾಡ್ಕೊಂಡ ಅದ್ಭುತ ಸೆಟ್ ದೋಸೆನ ಬೇಯಿಸಿ ಪಾರ್ಸಲ್ ಇತ್ತು, ಇವತ್ತು ಪಾರ್ಸಲ್ ಮಾಡಿ ಕೊಟ್ಟಿದ್ದೀನಿ ಸೆಟ್ಟು ದೋಸೆ.
ನಮ್ಮ ಬೆಣ್ಣೆಯವರು ಬಂದಿದ್ದಾರೆ ನಾಷ್ಟ ಮಾಡಕ್ಕೆ ಇವತ್ತು. ನೋಡಿ ಸ್ನೇಹಿತರೆ, ಬೆಣ್ಣೆಯವರೇ ಹೇಗಿದೆ ಟೊಮೊಟೊ ಬಾತು?
ಮಸಾಲೆ ದೋಸೆ, ಮೊಟ್ಟೆ ದೋಸೆ ಸ್ನೇಹಿತರೆ, ಮೂರು ಮೊಟ್ಟೆ ದೋಸೆಗಳಿಗೆ ಒಂದು ಮೊಟ್ಟೆ ದೋಸೆನೂ ಕೂಡ ಹಾಕಿ ರೆಡಿನ ಮಾಡ್ಕೊಂಡಿದ್ದಾರೆ. ಕಸ್ಟಮರ್ ಮೊಟ್ಟೆ ದೋಸೆ ಕೇಳಿದ್ರು, ಮೊಟ್ಟೆ ದೋಸೆನ ಹಾಕಿ ಕೊಟ್ಟಿದ್ದೀನಿ. ಈ ಚಳಿಗೆ ಮೊಟ್ಟೆ ದೋಸೆ ತುಂಬಾ ಚೆನ್ನಾಗಿರುತ್ತೆ. ಅನಂತರ ಖಾಲಿ ದೋಸೆ, ಎರಡು ಪ್ಲೇಟ್ ಖಾಲಿ ದೋಸೆ ಕೂಡ ಬಂದು ಅದನ್ನು ಕೂಡ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ನೋಡ್ಬೋದು, ದೋಸೆ, ಖಾಲಿ ದೋಸೆ. ಯಾವುದೇ ದೋಸೆ ಆಗ್ಲಿ ಸ್ನೇಹಿತರೆ, ಕ್ರಿಸ್ಪಿಯಾಗಿ ಬಿಸಿ ಬಿಸಿಯಾಗಿತ್ತು ಅಂತಂದ್ರೆ ಈ ಚಳಿಗೆ ತಿನ್ನೋಕೆ ಚೆನ್ನಾಗಿರುತ್ತೆ. ಇಲ್ಲ ಅಂತಂದ್ರೆ ಡಮ್ಮಿ ಆಗೋಗುತ್ತೆ. ಅದಕ್ಕೋಸ್ಕರ ಅದ್ಭುತವಾಗಿ ಕ್ರಿಸ್ಪಿಯಾಗಿ ಇರ್ಲಿ ಅಂದ್ಬಿಟ್ಟು ಕ್ರಿಸ್ಪಿಯಾಗಿ ದೋಸೆನ ಮಾಡಿ ಕೊಡ್ತಾ ಇದೀನಿ. ಕಸ್ಟಮರ್ ಫುಲ್ ಖುಷಿ ಆದ್ರೆ ನಾವು ಕೂಡ ಫುಲ್ ಖುಷಿ ಆಗ್ತೀವಿ ಸ್ನೇಹಿತರೇ. ಆನಂತರ ಸ್ನೇಹಿತರೆ, ಸ್ವಲ್ಪ ಪಾರ್ಸಲ್ ಆರ್ಡರ್ಗಳು ಕೂಡ ಬಂದು ಪಾರ್ಸಲ್ ರೆಡಿ ಮಾಡ್ಕೊಳ್ತಾ ಇದೀವಿ. ಆದ್ರೂ ಕೂಡ ಸ್ವಲ್ಪ ಚಳಿ ಇರುವ ಕಾರಣದಿಂದ ಕಸ್ಟಮರ್ ಸ್ವಲ್ಪ ಕಡಿಮೆನೇ ಇತ್ತು. ಆನಂತರ ಅಸೆಂಬ್ಲಿ ಮೀಟಿಂಗ್ಗಳೆಲ್ಲ ನಾವು ಮಾಡ್ತಾ ಇದ್ರು ಸ್ನೇಹಿತರುಗಳು, ಅವ್ರನ್ನು ಕೂಡ ರೆಕಾರ್ಡ್ ಮಾಡ್ಕೊಂಡು ನೋಡ್ಬೋದು. ತುಂಬಾ ಮೀಟಿಂಗ್ ನ ಮಾಡ್ತಾ ಇದಾರೆ. ಕ್ಯಾಮ್ರಾ ತೆಗೆದು ಹಿಡ್ಕೊಂಡು ಸಾಕು ಕಂಪ್ಲೇಂಟ್ ಜೋರಾಗಿ ಮಾಡ್ತಾ ಇದಾರೆ. ನಾವು ದೋಸೆನ ಹಾಕ್ತಾ ಇದ್ದೀವಿ. ನೋಡ್ಬೋದು ಸ್ನೇಹಿತರ, ಕಸ್ಟಮರ್ ಹೊರಗಣದಲ್ಲಿ ಯಾವ ರೀತಿಯಾಗಿದ್ದಾರೆ ಅಂತ. ಆನಂತರ ಎರಡು ಮಸಾಲೆ ದೋಸೆ ಬಂದು ಆಪಾಲ್ಗಳು ಬಂದು ಆಪಾಲ್ ಹಾಕೊಂಡಿದ್ದೇವೆ. ಸುಮಾರಾಗಿ ರೈಸ್ ಐಟಮ್ ಏನೋ ಬೇಗನೆ ಖಾಲಿ ಆಯ್ತು.
ಆದರೆ ದೋಸೆ ಇವತ್ತು ಜಾಸ್ತಿ ಉಳ್ಕೊಂಡು ಬಿಡ್ತು ಸ್ನೇಹಿತರೆ. ನೋಡಿ ಯಾವ ರೀತಿಯಾಗಿ ದೋಸೆಗಳು ಬೇಯ್ತಿದೆ, ಗಾಡಿಗಳು ಯಾವ ರೀತಿಯಾಗಿ ಹೊರಾಂಗಣದಲ್ಲಿ ನಿಂತಿದೆ ನೋಡುವುದು. ಗೆಳೆಯರೆಲ್ಲ ಮೀಟಿಂಗ್ ನ ಮಾಡ್ತಿದ್ರು, ಅವರು ಕೂಡ ರೆಕಾರ್ಡ್ ಮಾಡ್ಕೊಂಡು ಆನಂತರ ಫೈನಲ್ ಆಗಿ ಭೋಗಣ್ಣವ್ರು ಬಂದ್ರು, ಅವ್ರಿಗೆ ನಾಷ್ಟ ಕೊಡೋಣ ಬನ್ನಿ.
ಫೈನಲ್ ಆಗಿ ಸೆಟ್ ದೋಸೆ ಆರ್ಡ್ರನ್ನ ನಮ್ಮ ಭೋಗಯ್ಯ ಅವ್ರು ಕೊಟ್ಟಿದ್ದಾರೆ. ದೋಸೆ ಹಿಟ್ಟು ಸ್ವಲ್ಪ ಉಳ್ಕೊಂಡಿದೆ, ಇಡ್ಲಿ ಕೂಡ ಖಾಲಿಯಾಗಿದೆ, ರೈಸು ಕೂಡ ಖಾಲಿಯಾಗಿದೆ. ಭೋಗಯ್ಯವರು ತುಂಬ ಲೇಟಾಗಿ ಬಂದಿದ್ದಾರೆ ನಾಷ್ಟಕ್ಕೆ ಇವತ್ತು. ಇವತ್ತಿನ ನಮ್ಮ ದಿನಚರಿ.
ಫೈನಲ್ ಆಗಿ ಗದ್ದೆ ಹತ್ರ ಮೇವ್ ತರ್ಬೇಕಾಯ್ತು, ಹೋಗಿ ಗದ್ದೆ ಹತ್ರ ಮೇವ್ನ ತಗೊಬಂದು ಇವತ್ತಿಗೆ ನಮ್ಮ ದಿನಚರಿಯ ಮುಗಿಸ್ತಾ ಇದ್ದೇವೆ. ಬೆಂಗಳೂರಲ್ಲಿ ಸಿಟಿಗಳಲ್ಲಿ ಬೈಕ್ ಓಡ್ಸಕ್ಕೆ ಕಷ್ಟ ಪಡ್ತಾರೆ, ನಮ್ಮ ಹಳ್ಳಿಗಳಲ್ಲಿ ಎರಡೆರಡು ಹೊರೆಯನ್ನ ಮಾಡಿಕೊಂಡು ಅಚ್ಚುಕಟ್ಟಾಗಿ ಬರ್ತಾರೆ. ಕೇಳಕ್ ಇಷ್ಟ ಪಡ್ತೇನೆ. ಮತ್ತೊಂದು ಹಿಡಿದಲ್ಲಿ ಮತ್ತೊಮ್ಮೆ ಸಿಗೋಣ. ಸದ್ಯಕ್ಕೆ ಹೋಗಿ ಬರ್ತೀವಿ ಸ್ನೇಹಿತರೆ. ಬಾಯ್ ಬಾಯ್.
ಅಷ್ಟೇ.